ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ನವರಾತ್ರಿಯ 4ನೇ ದಿನ, ಅಂದರೆ ನಾಳೆ ಕೂಷ್ಮಾಂಡ ದೇವಿಯ ಆರಾಧನೆ ಹೇಗಿರುತ್ತೆ ಅದರ ಬಗ್ಗೆ ತಿಳಿತಾ ಹೋಗೋಣ. ನವರಾತ್ರಿಯ 4ನೇ ದಿನ ದುರ್ಗಾದೇವಿಯ ಕೂಷ್ಮಾಂಡ ದೇವಿಯ ರೂಪವನ್ನು ಆರಾಧಿಸಲಾಗುತ್ತೆ. ಈ ದೇವಿಗೆ ಅಷ್ಟಭುಜ ದೇವಿ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ನವರಾತ್ರಿ ಉತ್ಸವದ 4ನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆಗೆ ಸಂಬಂಧಿಸಿದ್ದು ದುರ್ಗಾದೇವಿಯ 9 ಅವತಾರಗಳ 4ನೆಯ ಒಂದು ರೂಪ ಇದಾಗಿದೆ. ಹಾಗೆಯೇ ಇದರ ಒಂದು ಅವತಾರ ಕೂಷ್ಮಾಂಡ ದೇವಿ ಅಂದರೆ ಯಾರು? ಹೆಸರನ್ನು ಗಮನಿಸಿ. ಕೂ ಅಂದರೆ ಸ್ವಲ್ಪ, ಉಷ್ಮ ಅಂದರೆ ಉಷ್ಣತೆ ಅಥವಾ ಶಕ್ತಿ, ಅಂಡ ಅಂದರೆ ಮೊಟ್ಟೆ ಎಂಬ ಉಲ್ಲೇಖ ಇದೆ. ಕೂಷ್ಮಾಂಡ ಅಂದರೆ ಬೂದುಗುಂಬಳ ಅಂತ ಕೂಡ ಹೇಳಲಾಗುತ್ತೆ. ಈ ಫಲ ದೇವರಿಗೆ ತುಂಬಾ ಇಷ್ಟ, ಬೂದುಗುಂಬಳ ದೇವರಿಗೆ ತುಂಬಾ ಇಷ್ಟ. ಅದನ್ನು ಬಲಿ ಕೊಡುವಂತಹ ಸಂಪ್ರದಾಯ ಕೂಡ ಇದೆ ಅಂತ ಹೇಳಲಾಗುತ್ತೆ. ಈ ಒಂದು ಅದೃಷ್ಟ, ಈ ಒಂದು ಬಲಿ ಕೊಡುವಂಥ ಸಂಪ್ರದಾಯ ಇದೆ. ಹೀಗಾಗಿ ಆ ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅವರೊಂದಿಗಿನ ಒಡನಾಟದಿಂದಾಗಿ ಆಕೆಯನ್ನು ಕೂಷ್ಮಾಂಡ ದೇವತೆ ಅಂತ ಕೂಡ ಕರೆಯಲಾಗತ್ತೆ. ನವರಾತ್ರಿಯಲ್ಲಿ ಕೂಷ್ಮಾಂಡ ದೇವಿಯನ್ನ ಪೂಜಿಸೋದ್ರಿಂದ ಯಾರು ಪೂಜಿಸ್ತಾರೆ ಅವರ ಎಲ್ಲ ಆರೋಗ್ಯದ ಸಮಸ್ಯೆಗಳಾಗಿರ್ಬೋದು, ದುಃಖ ಆಗಿರ್ಬೋದು, ಭಯ ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಅವರು ದೇವಿಯ ಅನಂತ ಅನುಗ್ರಹ ಮತ್ತು ಬಯಸಿದ ವರವನ್ನು ಪಡಿತಾರೆ ಅನ್ನುವಂತಹ ನಂಬಿಕೆ ಇದೆ. ಇನ್ನು ಜಪಮಾಲೆ, ತ್ರಿಶೂಲ, ಚಕ್ರ, ಖಡ್ಗ, ಗದೆ, ಬಿಲ್ಲು, ಬಾಣ, ಹಾಗೆ ಜೇನುತುಪ್ಪದ 2 ಜಾಡಿಗಳು ಮತ್ತು ರಕ್ತವನ್ನು ಹಿಡಿದಿರುವ 8 ಕೈಗಳ ದೇವಿ ಅಷ್ಟಭುಜ ದೇವಿ ಅಂತ ಕೂಡ ಹೇಳಲಾಗುತ್ತೆ. ಹಾಗೆಯೇ ಸೃಷ್ಟಿಗೆ ಜೀವ ಕೊಡುವವನು ಸೂರ್ಯ. ಆ ಸೂರ್ಯನ ಶಕ್ತಿಯ ಮೂಲ ಕೂಷ್ಮಾಂಡ ದೇವಿಯಾಗಿರುತ್ತೆ. ದೇವಿ ಇಲ್ಲದೆ ಇದ್ರೆ ಸೂರ್ಯನ ಬೆಳಕು ಮತ್ತೆ ಶಕ್ತಿಯು ಮಸುಕಾಗುತ್ತದೆ ಅನ್ನುವಂಥದ್ದು ಕೂಡ ಪುರಾಣದ ಕಥೆಗಳಲ್ಲಿ ಉಲ್ಲೇಖ ಇದೆ. ಇನ್ನು ಕೈಯಲ್ಲಿ ಜಪಮಾಲೆಯನ್ನ ಹಿಡಿದು ಸಿಂಹದ ಮೇಲೆ ಸವಾರಿ ಮಾಡಿಕೊಂಡು ಬರುವ ಕೂಷ್ಮಾಂಡ ದೇವಿ ಮಂದಸ್ಮಿತ ವದನೆಯಾಗಿದ್ದು ಭಕ್ತರಿಗೆ ಅಭಯ ನೀಡುವಂತಹ ದೇವಿಯಾಗಿ ಆರಾಧಿಸಲ್ಪಡ್ತಾಳೆ. ಇನ್ನು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿರುವಂತಹ ಈ ಒಂದು ಕೂಷ್ಮಾಂಡ ದುರ್ಗ ದೇವಸ್ಥಾನ ಏನಿದೆ ನೋಡಿ, ಅದು 1780ರಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇಲ್ಲಿ ನವರಾತ್ರಿಯ ವೇಳೆ ಈ ದೇವಿಯ ಒಂದು ಆರಾಧನೆ ತುಂಬಾ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗೆಯೇ ಕೂಷ್ಮಾಂಡ ದೇವಿಗೆ ಸಿಂಧೂರ, ಹೂಗಳು, ಹೂ ಮಾಲೆಗಳು, ಅಕ್ಷತೆ ಇತ್ಯಾದಿಗಳನ್ನು ಅರ್ಪಿಸೋದು ಒಂದು ವಾಡಿಕೆ ಇದೆ. ಇದಾದ ನಂತರ ತುಪ್ಪದ ದೀಪ ಹಾಗೆಯೇ ಧೂಪವನ್ನು ಬೆಳಗಿಸಿ ತಾಯಿಯ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು. ಅದೇ ರೀತಿ ಸಾಧ್ಯ ಇರುವವರು ದುರ್ಗಾ ಸಪ್ತಶತಿಯನ್ನು ಸರಿಯಾಗಿ ಪಠನ ಮಾಡಿ ದುರ್ಗಾ ಚಾಲಿಸವನ್ನು ಕಡ್ಡಾಯವಾಗಿ ಪಠಿಸ್ತಾರೆ. ತಾಯಿಯನ್ನು ಈ ರೀತಿ ಪೂಜೆ ಮಾಡೋದ್ರಿಂದ ಎಲ್ಲ ಒಂದು ಸಮಸ್ಯೆಗಳು ನಿವಾರಣೆ ಆಗುತ್ತದೆ ಅನ್ನುವಂಥದ್ದು ಕೂಡ ಒಂದು ಭಕ್ತರ ನಂಬಿಕೆ ಆಗಿದೆ. ಕೂಷ್ಮಾಂಡ ದೇವಿಯ ಪ್ರಾರ್ಥನಾ ಮಂತ್ರ ಒಂದು ಹೇಗಿದೆ ಅಂದರೆ, ಸುರಸಂಪೂರ್ಣ ಕಲಶಂ ರುಧಿರಫ್ಲು ತಮೇವ ಚ ದಧಾನ ಹಸ್ತ ಪದ್ಮಾಭ್ಯಂ ಕೂಷ್ಮಾಂಡ ಶುಭದಾಸ್ತು ಮೇ. ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಬೇಕಾಗತ್ತೆ. ತುಂಬಾ ಪವರ್ಫುಲ್ ಮಂತ್ರ ಇದಾಗಿರುತ್ತೆ. ಸೊ ಇದನ್ನು ನೀವು 108 ಬಾರಿ ಜಪ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.